Welcome back to Ramya Kannadathi YouTube channel. Guys, ಇವತ್ತು ಒಂದು workfromhome ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದು ಯಾವ ರೀತಿ ಅಂತ ಅಂದ್ರೆ, ಈಗ ಪರ್ ಡೇ ಒಂದು ದಿನಕ್ಕೆ 300 ರೂಪಾಯಿಯಿಂದ 1500 ರೂಪಾಯಿ ತನಕನೂ ದುಡಿಬಹುದು. ಆ್ಯಂಡ್ ತಿಂಗಳಿಗೆ 35,000ಕ್ಕಿಂತ ಹೆಚ್ಚು ದುಡಿಬಹುದು. ಓಕೆನಾ? ತುಂಬ ಈಸಿಯಾಗಿ ಮಾಡುವಂತಹ ಕೆಲಸ. ಆ್ಯಂಡ್ ನಮ್ಮ ಉಳಿತಾಯವನ್ನ ನಾವು ಇಲ್ಲಿ ಸೇವಿಂಗ್ಸನ್ನು ಮಾಡೋಂಥದ್ದು. ಸೊ ಯಾವ ರೀತಿ, ಏನು, ಯಾವ ಕಂಪ್ನಿ, ಹೇಗೆ ಮಾಡೋದು, ಏನೆಲ್ಲ ಇರುತ್ತೆ ಪ್ರತಿಯೊಂದನ್ನು ತಿಳಿಸ್ತಾ ಹೋಗ್ತೀನಿ. ಸೊ ಅದಕ್ಕೂ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಕೂಡ ಸೆಲೆಕ್ಟ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ ಸೆಲೆಕ್ಟ್ ಮಾಡ್ಕೊಳ್ಳೋದ್ರಿಂದ ನಾವು ಯಾವುದೇ ಒಂದು ವಿಡಿಯೋಸ್ ಮಾಡಿದ್ರು ಕೂಡ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆವಾಗ ಚಕ್ ಅಂತ ನೀವು ಆ ವಿಡಿಯೋನ ನೋಡ್ಬೋದು. ಗೈಸ್, ಇದು ಕಂಪ್ನಿ ನೇಮ್ ಬಂದು DREAM DEAL GROUP ಅಂತ ಹೇಳಿ. ಇದು ಸೀಸನ್ ಲೆಕ್ಕದಲ್ಲಿ ಬರುತ್ತೆ. ಸೊ ಇದು ಸ್ಟಾರ್ಟ್ ಆಗಿದ್ದು 2023ನಲ್ಲಿ, 2023 to 2024 one season complete ಆಗಿದೆ. ಸೊ ಈಗ ನಡೀತಾ ಇರೋದು ಎರಡನೇ ಸೀಸನ್. ಸೊ ಎರಡನೇ ಸೀಸನ್ ಇದು ಯಾವ ತರ ಏನು ಅಂತ ಅಂದ್ರೆ, ಸೊ ಇದು ಕಂತು ಇರುತ್ತೆ. ಸೊ ಪ್ರತಿ ತಿಂಗಳು ನೀವು 1000 ರುಪೀಸ್ ಕಂತನ್ನ ಕಟ್ಕೊಂಡು ಹೋಗ್ಬೇಕು. ಸೊ ಯಾವ ರೀತಿ ಏನು ವರ್ಕ್ ಬಗ್ಗೆ ಹೇಳೋಕ್ಕಿಂತ ಮುಂಚೆ ನಾನು ಕಂಪನಿ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಆಗಿ ಹೇಳ್ತೀನಿ. ಸೊ ಕಂಪ್ನಿ ನೇಮ್ ಬಂದು DREAM DEAL GROUP ಅಂತ ಹೇಳಿ. ಸೊ ಈ ಕಂಪ್ನಿ 2023ನಲ್ಲಿ ಸ್ಟಾರ್ಟ್ ಆಗಿರೋದು. ಸೊ ಆಲ್ರೆಡಿ ಒಂದು ಸೀಸನ್ನ ತುಂಬಾ ಯಶಸ್ವಿಯಾಗಿ ಮುಗಿಸಿದೆ. ಸೊ ಆ ಯಶಸ್ ಮೇಲೆ ಇನ್ನೂ ಅದ್ದೂರಿಯಾಗಿ ಎರಡನೇ ಸೀಸನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ, ನಡೆಸ್ತಾ ಇದ್ದಾರೆ ಕೂಡ. ಸೊ ಇದು ಲೀಗಲಿ ಅಪ್ರೂವ್ಡ್ ಆಗಿರುವಂತಹ ಕಂಪನಿ. ಸೊ ಈ ಕಂಪ್ನಿ ಪ್ರತಿಯೊಂದು ಕೂಡ ಸರ್ಟಿಫಿಕೇಟ್ನ ತಗೊಂಡಿದೆ. ಪಾನ್ ಕಾರ್ಡ್ ಆಗಿರ್ಬೋದು, AOA ಇಂದ, MCA, GST, MOA, so Udyam, ಪ್ರತಿಯೊಂದು ಸರ್ಟಿಫಿಕೇಟ್ ಇಂದ ಇದು ನಡೀತಿರುವಂತಹ ಕಂಪನಿ. ಸೊ ಫುಲ್ಲಿ ಸರ್ಟಿಫೈಡ್ ಆಗಿರುವಂತಹ ಕಂಪನಿ, ಯಾವುದೇ ಭಯ ಅಂತೂ ಇಲ್ಲ. ಓಕೆನಾ? ಸೊ ಆ್ಯಂಡ್ ಇದ್ರ ಮೇನ್ ಹೆಡ್ ಆಫೀಸ್ ಇರೋದು ಮಂಗಳೂರಲ್ಲಿ. ಸೊ ನಮ್ಮ ಒಂದು karnatakaದಲ್ಲ, ಮಂಗಳೂರಲ್ಲೇ ಕೂಡ ಇದು ಹೆಡ್ ಆಫೀಸ್ ಇದೆ. ಆ್ಯಂಡ್ ಇದ್ರ ಬ್ರಾಂಚ್ಗಳು ಅಂದ್ರೆ ಸಬ್ ಹೆಡ್ ಆಫೀಸ್ಗಳು ಅಂದ್ರೆ ಬ್ರಾಂಚ್ಗಳು ಎಲ್ಲೆಲ್ಲಿದೆ ಅಂತಂದ್ರೆ ಬೆಂಗಳೂರಲ್ಲಿದೆ, ಮೈಸೂರು, ಮಡಿಕೇರಿ, ಬೆಳ್ತಂಗಡಿ, ಉಡುಪಿ, ಭಟ್ಕಳ್, ಮೂಡುಬಿದ್ರೆ. ಸೊ ಇಲ್ಲೆಲ್ಲ ಇದೆ. ಆ್ಯಂಡ್ ನೆಕ್ಸ್ಟು ಶಿವಮೊಗ್ಗ ಈ ಕಡೆ ಎಲ್ಲ ಓಪನ್ ಕೂಡ ಆಗ್ತಾ ಇದೆ. ಓಕೆನಾ? ಸೊ ಇದು ಹೆಡ್ ಆಫೀಸ್ ನೀವು ಮಂಗಳೂರಲ್ಲಿ ನೋಡ್ಬೋದು. ಆ್ಯಂಡ್ ಈಗ ಹೇಳ್ದಂಗೆ ಸಬ್ ಬ್ರಾಂಚ್ಗಳನ್ನ ನೀವು ಇಲ್ಲಿ ನೋಡ್ಬೋದು. ಸೊ ಇದೊಂದು ಉಳಿತಾಯದ ಯೋಜನೆ ಅಂತಾನೆ ಹೇಳ್ಬೋದು. ಪ್ರತಿ ತಿಂಗಳು 1000 ರೂಪಾಯಿ ಅನ್ನೋ ತರ ಕಂತನ್ನ ಕಟ್ಟಬೇಕಾಗತ್ತೆ ನೀವು. ಓಕೆನಾ? ಸೊ 1000 ರೂಪಾಯಿ ಕಂತನ್ನ ಕಟ್ಕೊಂಡು ಹೋದ್ರೆ ನಿಮ್ಗೆ ಏನೆಲ್ಲ ಬೆನಿಫಿಟ್ ಇದೆ ಅಂತ ಹೇಳೋದಾದ್ರೆ, ಸೊ ಪ್ರತಿ ತಿಂಗಳು 12ನೇ ತಾರೀಕು ಒಳಗಡೆ ಸೊ 12ನೇ ತಾರೀಕು ಒಳಗಡೆ ಯಾರೆಲ್ಲ ಕಂತನ್ನ 1000 ರೂಪಾಯಿ ಕಂತನ್ನ ಕಟ್ಟಿರ್ತಾರೆ, ಸೊ ಅವ್ರಿಗೆಲ್ಲ ಒಂದು ಆಫರ್ ಇರುತ್ತೆ. ಅಂದ್ರೆ 26 ಗೋಲ್ಡ್ ರಿಂಗ್ಗಳಿರುತ್ತೆ. ಅಂದ್ರೆ ಯಾರು ಬೇಕಾದ್ರೂ ಗೆಲ್ಬಹುದು. ಸೊ ಯಾರ ಒಂದು ಕೂಪನ್ ಸೆಲೆಕ್ಟ್ ಆಗುತ್ತೋ ಸೊ ಅವರು ಗೋಲ್ಡ್ ರಿಂಗ್ ಅನ್ನ ಕೂಡ ಗೆಲ್ಲೋ ಅವಕಾಶ ಇರುತ್ತೆ. ಅಂಡ್ ಮೇನ್ ಲಕ್ಕಿ ಡ್ರಾಗೆ ಕೂಡ ಎಂಟ್ರಿ ಆಗ್ತಾರೆ. ಸೊ ಪ್ರತಿ ತಿಂಗಳು 26ನೇ ತಾರೀಕು ಮೇನ್ ಲಕ್ಕಿ ಡ್ರಾ ನಡೆಯುತ್ತೆ, ಓಕೆನಾ? ಸೊ ಈ ಒಂದು ಲಕ್ಕಿ ಡ್ರಾದಲ್ಲಿ ಏನೆಲ್ಲ ಬಹುಮಾನಗಳಿರುತ್ತೆ ಅಂತ ನೋಡೋದಾದ್ರೆ, ಸೊ 500 ಗೋಲ್ಡ್ ರಿಂಗ್ಗಳಿರುತ್ತೆ, 9 ಕಾರ್ಗಳಿರುತ್ತೆ, 13 ಬೈಕು, 7 ಚಿನ್ನದ ಆಭರಣಗಳು ಏನಾದರೂ ಆಗಿರಬಹುದು, ಅಂದ್ರೆ ನೆಕ್ಲೆಸ್ಸು ಆ ಥರ, ಆ್ಯಂಡ್ 2 ಐಫೋನು, ಮತ್ತೆ ಫ್ಲ್ಯಾಟ್ಗಳು, ಮನೆಗಳು, ಈ ರೀತಿ ಎಲ್ಲ ಇರುತ್ತೆ. ಸೊ ಯಾರ ಒಂದು ಕೂಪನ್ ಆಯ್ಕೆ ಆಗುತ್ತೋ ಅವ್ರಿಗೆ ಖಂಡಿತವಾಗ್ಲೂ ಈ ಪ್ರೈಸಸ್ನ ಕೊಡ್ತಾರೆ. ಸೊ ಈ ಪ್ರೈಸಸ್ನ ತಗೊಂಡಿರೋರ್ ಬಗ್ಗೆನೂ ತಿಳ್ಕೊಂಡು ಮಾತಾಡಿ, ಎಕ್ಸ್ಪೀರಿಯನ್ಸ್ ಎಲ್ಲ ತಿಳ್ಕೊಂಡು ಆ ನಂತರದಲ್ಲಿ ಈ ಒಂದು ವಿಡಿಯೋನ ಮಾಡ್ತಾ ಇರೋಂಥದ್ದು, ಓಕೆನಾ? ನೆಕ್ಸ್ಟು ಈ ಒಂದು ಅಂದ್ರೆ ಲಕ್ಕಿ ಡ್ರಾ ಮಾಡ್ತಾರಲ್ವಾ, ಅದನ್ನ ಯಾವಾಗ ಯಾರ ಸಮ್ಮುಖದಲ್ಲಿ ನಡೆಯುತ್ತೆ ಅಂತಂದ್ರೆ, ಏನೆಲ್ಲ ಅಂದ್ರೆ ಈ ಒಂದು ಡ್ರೀಮ್ ಡೀಲ್ ಗ್ರೂಪ್ ಅಲ್ಲಿ ಏನೆಲ್ಲ ಸದಸ್ಯರಿರ್ತಾರೆ ಅವರೆಲ್ಲರ ಸಮ್ಮುಖದಲ್ಲಿ ಈ ಒಂದು ಲಕ್ಕಿ ಡ್ರಾ ನಡೆಯುತ್ತೆ, ಓಕೆನಾ? ಸೊ ಈ ಲಕ್ಕಿ ಡ್ರಾನ ನಾವು ಲೈವ್ ಅಲ್ಲೂ ಕೂಡ ನೋಡ್ಬೋದು. ಇವ್ರದೇ ಯೌಟ್ಯೂಬ್ ಚಾನಲ್ ಕೂಡ ಇದೆ, ಡ್ರೀಮ್ ಡೀಲ್ ಗ್ರೂಪ್ ಅಂತಾನೆ ಯೌಟ್ಯೂಬ್ ಚಾನಲ್ ಇದೆ. ಸೊ ಆ ಯೌಟ್ಯೂಬ್ ಚಾನಲ್ ಅಲ್ಲಿ ಲೈವ್ ಅಲ್ಲಿ ಎಲ್ಲಾ ಸದಸ್ಯರ ಮುಂದೆ ನಡೆಸ್ತಾರೆ, ಓಕೆನಾ? ಸೊ ಆಯ್ಕೆ ಆದವ್ರಿಗೆ ಖಂಡಿತವಾಗ್ಲು ಯಾರು ಕೂಪನ್ ಆಯ್ಕೆ ಆಗುತ್ತೆ, ಸೊ ಖಂಡಿತವಾಗ್ಲೂ ಅವರಿಗೆ ಪ್ರೈಸ್ ಕೊಟ್ಟೇ ಕೊಡ್ತಾರೆ. ಈಗ ಏನ್ ಹೇಳ್ದೆ ಇಷ್ಟು, 500 ಗೋಲ್ಡ್ ರಿಂಗು, 9 ಕಾರು, 2 ಐಫೋನು, 7 ನೆಕ್ಲೆಸ್ಸು ಚಿನ್ನದ್ದು, ಆ ಥರ ಪ್ರತಿಯೊಂದೂ ಕೊಡ್ತಾರೆ, ಓಕೆನಾ? ಸೊ ಈ ತರ ನೀವು ಕಂತನ್ನ ಕಟ್ಕೊಂಡು ಕಟ್ಕೊಂಡು ಇದ್ರಲ್ಲಿ ಎಕ್ಸ್ಟ್ರಾ ಲಕ್ಕಿ ಡ್ರಾಗೆ ಎಂಟ್ರಿ ಆಗಿ ಅಲ್ಲೂ ಕೂಡ ಒಳ್ಳೊಳ್ಳೆ ಪ್ರೈಸ್ನ ಗೆಲ್ಬೋದು. ಆ್ಯಂಡ್ ಏನೋ ಪ್ರೈಸ್ ಸಿಕ್ಕಿಲ್ಲಪ್ಪ, ನನ್ನ ಕೂಪನೇ ಸೆಲೆಕ್ಟ್ ಆಗಿಲ್ಲ, ನನ್ಗೆ ಯಾವ ಪ್ರೈಸು ಬಂದಿಲ್ಲ ಅಂತ ಅನ್ನೋರ್ಗೂ ಕೂಡ ಇಲ್ಲಿ ಕಂಪ್ನಿಯವರು ಪ್ರೈಸಸ್ನ ಕೊಡ್ತಾರೆ. ಏನಂತ ಅಂದ್ರೆ ಲಾಸ್ಟಲ್ಲಿ ಎಲ್ಲ ಕಂತು ಮುಗಿದ್ಮೇಲೆ ಲಾಸ್ಟಲ್ಲಿ ನೀವು 20,000 ಬೆಲೆ ಬಾಳುವಂತಹ ಏನಾದ್ರೂ ಪ್ರಾಡಕ್ಟ್ನ ತಗೋಬಹುದು. ಅಂದ್ರೆ ಇವ್ರದ್ದೇ ಎಲೆಕ್ಟ್ರಾನಿಕ್ ಐಟಮ್ಸ್ಗಳು ಸಿಗುತ್ತೆ, ಫರ್ನಿಚರ್ಸ್ ಸಿಗುತ್ತೆ, ಸೊ ಪ್ರತಿಯೊಂದು ಇರುತ್ತೆ. ಸೊ ನಿಮಗೆ ಏನಾದರೂ ಸೋಫಾ ಬೇಕಾ, ಬೀರ್ ಬೇಕಾ, ವಾಷಿಂಗ್ ಮಿಷಿನ್, ಫ್ರಿಡ್ಜ್ ಏನ್ ಬೇಕು ನಿಮಗೆ 20,000 ರೂಪಾಯಿ ಬೆಲೆ ಬಾಳುವಂತಹ ಐಟಮ್ನ ನೀವು ತಗೋಬಹುದು. ಸೊ ಅದು ಬೇಡ ಅಂತ ಅಂದ್ರೆ 30,000 ರೂಪಾಯಿ ಸಮಾಧಾನಕರ ಬಹುಮಾನ ಕೂಡ ಇರುತ್ತೆ. ಸೊ ನೀವು ಅದನ್ನು ಕೂಡ ತಗೋಬಹುದು, ಅದು ಚಾಯ್ಸ್ ಇರುತ್ತೆ. ಸೊ ಇಲ್ಲಿ ಲಕ್ಕಿ ಡ್ರಾಗೆ ಎಂಟ್ರಾಗಿ ವಿನ್ ಆದವ್ರಿಗೂ ಬಹುಮಾನ ಆದ್ಮೇಲೆ ಬಹುಮಾನ ಸಿಗುತ್ತೆ. ಏನೂ ವಿನ್ ಆಗಿಲ್ಲ, ನಾನು ಇಷ್ಟು ಕಂತು ಕಟ್ಟಿ ಏನೂ ವಿನ್ ಆಗಿಲ್ಲ ಅನ್ನೋರ್ಗೂ ಕೂಡ ಇಲ್ಲಿ ಪ್ರಾಡಕ್ಟ್ಗಳು ಸಿಗುತ್ತೆ. ಅಂದ್ರೆ ಪ್ರಾಡಕ್ಟ್ ಅಂದ್ರೆ ಆ ಥರ ಈ ಥರ ಅಲ್ಲ, ಫರ್ನಿಚರ್ಸ್ ಇರ್ಬೋದು, ಎಲೆಕ್ಟ್ರಾನಿಕ್ ಐಟಮ್ಸ್ ಈ ಥರ ಸಿಗುತ್ತೆ. ಆ್ಯಂಡ್ ಅದು ಬೇಡ ಅಂತ ಅಂದ್ರೆ ನೀವು 30,000 ರೂಪಾಯಿ ಬೆಲೆ ಬಾಳುವಂತಹ ಸಮಾಧಾನಕರ ಬಹುಮಾನವನ್ನು ಕೂಡ ತಗೋಬಹುದು, ಓಕೆನಾ? ಇದಿಷ್ಟು ಆಫರ್ಗಳಾಯ್ತು. ಸೊ ನಾವು ಕಟ್ಟುವಂಥ 1000 ರುಪೀಸ್ಗೆ ಆಫರ್ ಇದು. ಸೊ ಎವ್ರಿ ಮಂತ್ಲಿ ಮಂತ್ಲಿ ಇರುವಂತಹದ್ದಿದು. ಸೊ ಮಂತ್ ಮಂತ್ ಕಟ್ಟುವಂತಹ ಆಫರ್ ಇದು, ಓಕೆನಾ? ಸೊ ಹಾಗಿದ್ರೆ ನಾವಿಲ್ಲಿ ಅರ್ನಿಂಗ್ಸ್ ಹೇಗೆ ಮಾಡೋದು, ದುಡ್ಡನ್ನ ಹೇಗೆ ಮಾಡೋದು ಅಂತ ನೋಡೋದಾದ್ರೆ ಇದನ್ನ ರೆಫರ್ ಮಾಡೋದಷ್ಟೇ. ಸೊ ನಮ್ಮ ಫ್ರೆಂಡ್ಸ್ ಇರ್ಬೋದು, ಯಾರಿಗಾದ್ರೂ ಆಗಿರ್ಬೋದು, ಯಾರಿಗೆಲ್ಲ ಆಸಕ್ತಿ ಇರುತ್ತೆ ಅಂದ್ರೆ ಒಂದು ಉಳಿತಾಯವನ್ನ ಹೂಡಿಕೆಯನ್ನ ಮಾಡಬೇಕು ಅಂತ ಯಾರಿಗೆಲ್ಲ ಇಂಟ್ರೆಸ್ಟ್ ಇರುತ್ತೆ, ಸೊ ಅವರು ಜಸ್ಟ್ ನಾವು ಅವ್ರನ್ನ ರೆಫರ್ ಮಾಡಬೇಕು, ಅವ್ರಿಗೆ ಈ ಒಂದು ಅವಕಾಶದ ಬಗ್ಗೆ ತಿಳಿಸ್ಕೊಡ್ಬೇಕು. ಸೊ ಅವ್ರನ್ನ ರೆಫರ್ ಮಾಡಿದಾಗ ಅವ್ರೇನಾದ್ರೂ ಜಾಯಿನ್ ಆದ್ರೆ, ನಮ್ಮ ಕಡೆಯಿಂದ ಒಬ್ರು ರೆಫರಿಂಗ್ ಆದ್ರೆ, ಅಂದ್ರೆ ಒಬ್ಬ ವ್ಯಕ್ತಿ ಜಾಯಿನ್ ಆದ್ರೂ ಕೂಡ ನಮಗೆ 300 to 400 rupees ನಮಗೆ ಸಿಗುತ್ತೆ ಒಂದು ಐಡಿಗೆನೆ. ಸೊ ಒಬ್ರಿಂದ ನಮಗೆ 300 ರೂಪಾಯಿಂದ 400 ರೂಪಾಯಿ ಇನ್ಕಮ್ ಸಿಗುತ್ತೆ. ಸೊ ಒಬ್ರಿಗೆ 300-400 ಅಂತ ಅಂದ್ರೆ ನೀವು ಒಂದಿನಕ್ಕೆ ಒಂದು 5 ಜನ ಜಾಯಿನ್ ಮಾಡಿಸಿದ್ರು ನಿಮಗೆ 1500 ರುಪೀಸ್ ಇನ್ಕಮ್ ಸಿಗ್ಬಿಡ್ತು ಜಸ್ಟ್ ಒನ್ ಡೇಗೆ. ಸೊ ಇಷ್ಟೇ ಸಿಂಪಲ್ ಗೈಸ್. ನಾವು ರೆಫರ್ ಮಾಡಿ ಕೂಡ ಇದರಲ್ಲಿ ಅರ್ನಿಂಗ್ಸ್ನ ಮಾಡ್ಬೋದು. ಸೊ ಯಾವುದೇ ರೆಫರ್ ಮಾಡಿಲ್ಲ ಅಂತ ಅಂದ್ರೂ ಕೂಡ ನಮ್ಮ ಹಣವನ್ನ ಇಲ್ಲಿ ಹೂಡಿಕೆ ಮಾಡಿ ಮಾಡಿ ನಾವು ಒಳ್ಳೊಳ್ಳೆ ಬಹುಮಾನವನ್ನ ಕೂಡ ತಗೋಬಹುದು. ಲಾಸ್ಟಲ್ಲಿ ಕೂಡ ಸೀಸನ್ ಮುಗಿಯೋ ಲಾಸ್ಟಲ್ಲಿ ಕೂಡ ನಮ್ಗೆ ಯಾವುದೇ ಬಹುಮಾನ ಬರಲಿಲ್ಲ ಅಂದ್ರೂ ಕೂಡ ನಾವು ಕಟ್ಟಿರುವಂತಹ ಅಮೌಂಟಿಗೆ ನಾವು ಲಾಸ್ಟ್ ಸೀಸನ್ ಮುಗಿಯುವಂತಹ ಸಂದರ್ಭದಲ್ಲಿ ನಾವು ನಮ್ಮ ಅಮೌಂಟಿಗೆ ತಕ್ಕಂತೆ ನಾವು ಹೆಚ್ಚಿನ ಪ್ರಾಡಕ್ಟ್ಗಳನ್ನ ಕೂಡ ಬೈ ಮಾಡ್ಬೋದು, ಅದು ಹೆಚ್ಚಿನ ಡಿಸ್ಕೌಂಟ್ ಅಲ್ಲಿ ಕೂಡ. ಸೊ ಇದೆಲ್ಲ ಮೇನ್ ಇವ್ರದೇ ಡ್ರೀಮ್ ಡೀಲ್ ಕಂಪ್ನಿಯವ್ರದ್ದೇ ಇರುತ್ತಲ್ಲ ಫರ್ನಿಚರ್ಸ್ ಶಾಪ್ಗಳು, ಸೊ ಅಲ್ಲೇ ಹೋಗಿ ತಗೊಳ್ಳೋದು. ಸೊ ಅದೇ ನಾನು ನಿಮಗೆ ಹೇಳ್ದಾಗೆ ಮೇನ್ ಆಗಿ ಇವೆಲ್ಲ ಎಲ್ಲೆಲ್ಲಿದೆ ಅಂತ ಅಂದ್ರೆ ಬೆಂಗಳೂರಲ್ಲಿದೆ, ಮೈಸೂರಲ್ಲಿದೆ, ಮಡಿಕೇರಿ, ಬೆಳ್ತಂಗಡಿ, ಉಡುಪಿ, ಭಟ್ಕಳ್, ಮೂಡುಬಿದ್ರೆ ಈ ಕಡೆ ಎಲ್ಲ ಇವ್ರದ್ದು ಬ್ರಾಂಚ್ಗಳಿದೆ. ಸೊ ನಾವು ತಗೋಬಹುದು, ಫರ್ನಿಚರ್ಸ್ ಆಗಿರ್ಬಹುದು, ಎಲೆಕ್ಟ್ರಿಕಲ್ ಎಲೆಕ್ಟ್ರಾನಿಕ್ ಐಟಮ್ಸ್ ಆಗಿರ್ಬೋದು, ಸೊ ಪ್ರತಿಯೊಂದೂ ತಗೋಬಹುದು, ಓಕೆನಾ? ಸೊ ತುಂಬಾ ಚೆನ್ನಾಗಿದೆ, ಐಡಿಯಾ ಚೆನ್ನಾಗಿದೆ ಇದರಲ್ಲಿ ಅಂತ ಹೇಳ್ಬೋದು. ಸೊ ಅಂದ್ರೆ ನಾನು ನಿಮಗೆ ಲಾಸ್ಟಲ್ಲಿ ಕೂಡ ಹಾಕಿರ್ತೀನಿ, ಕೆಲವರು ಯಾರೆಲ್ಲ ಲಕ್ಕಿ ಡ್ರಾದಲ್ಲಿ ವಿನ್ ಆಗಿದ್ದಾರೆ ಅವ್ರದ್ದು ವಿಡಿಯೋಸ್ನು ಕೂಡ ಕೆಲವ್ರದ್ದು ಆ್ಯಡ್ ಮಾಡಿರ್ತೀನಿ. ಸೊ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಆರಾಮಾಗಿ ಒಳ್ಳೊಳ್ಳೆ ನಮ್ಮ ಲಕ್ಕನ್ನ ನಾವು ಇಲ್ಲಿ ಕಂಡ್ಕೋಬಹುದು. ಸೊ ನಮ್ಗೆ ಒಳ್ಳೆ ಲಕ್ ಇದೆ ಅಂತ ಅಂದ್ರೆ ಖಂಡಿತವಾಗ್ಲೂ ನಾವು ಇಲ್ಲಿ ವಿನ್ ಆಗ್ಬೋದು. ಸೊ ನಮ್ಮ ಒಂದು ಲಕ್ಕನ್ನ ನಾವು ನೋಡೋದಿಕ್ಕೆ ಇದೊಂದು ಒಳ್ಳೆ ಅವಕಾಶ ಅಂತ ಅನ್ಸುತ್ತೆ. ಸೊ ಕಂಪ್ನಿ ಬಗ್ಗೆ ಯಾವುದೇ ಅನುಮಾನ ಇಲ್ಲ. ಸೊ 100% ಇದು ಗೌರ್ಮೆಂಟ್ ಕಡೆಯಿಂದ ಸರ್ಟಿಫೈಡ್ ಆಗಿರುವಂತಹ ಕಂಪನಿ. ಆ್ಯಂಡ್ ಇನ್ನೊಂದೇನು ಅಂತಂದ್ರೆ ಇದು ಒಂದು ಸೀಸನ್ನ ಯಶಸ್ವಿಯಾಗಿ ಮುಗಿಸಿದೆ. ಸೊ ಒಂದು ಸೀಸನ್ ಮುಗ್ದಾದ್ಮೇಲೆ ಇದು ಎರಡನೇ ಸೀಸನ್ ಅಲ್ಲಿ ರನ್ ಆಗ್ತಿರೋಂಥದ್ದು, ಮತ್ತೆ ಹೆಚ್ಚಿನ ಬಹುಮಾನವನ್ನ ಕೂಡ ಇಟ್ಟಿದ್ದಾರೆ. ಒಳ್ಳೆ ಪ್ರಾಫಿಟ್ ಜೊತೆಗೆ ಜನರಿಗೂ ಪ್ರಾಫಿಟ್ ಕೊಡಬೇಕು ಅಂತ ಹೇಳಿ ಕಂಪ್ನಿಯ ಉದ್ದೇಶ ಕೂಡ ಹೌದು. ಆ್ಯಂಡ್ ಅರ್ನಿಂಗ್ಸ್ ಕೂಡ ಮಾಡ್ಬೋದು. ರೆಫರ್ ಮಾಡೋ ಮೂಲಕ ನಾವು ಇದರಲ್ಲಿ ಒಳ್ಳೆ ಅರ್ನಿಂಗ್ಸ್ ಕೂಡ ಮಾಡ್ಬೋದು. ಆ್ಯಂಡ್ ಜೊತೆಗೆ ಏನಪ್ಪಾ ಅಂತಂದ್ರೆ, ನೀವು ರೆಫರ್ ಮಾಡ್ತೀರಲ್ವಾ, ಸೊ 1 to 50 ಮೆಂಬರ್ಸ್ನ ರೆಫರ್ ಮಾಡಿದ್ರೆ ನಿಮಗೆ ಅಲ್ಲಿ ಫ್ರೀಯಾಗಿ ಗೋಲ್ಡ್ ರಿಂಗ್ ಕೂಡ ಸಿಗುತ್ತೆ. ಆ್ಯಂಡ್ 50 to 150 ಮೆಂಬರ್ಸ್ನ ರೆಫರ್ ಮಾಡಿದ್ರೆ ಗೋವಾ ಟ್ರಿಪ್, ಈ ಥರ. ಸೊ ನೀವು ರೆಫರಿಂಗ್ ಮಾಡೋರ್ಗೂ ಕೂಡ ಒಳ್ಳೆ ಫ್ರೀ ಟ್ರಿಪ್ ಇರುತ್ತೆ. ಆಮೇಲೆ ಫ್ರೀಯಾಗಿ ಗೋಲ್ಡ್ ಎಲ್ಲ ವಿನ್ ಆಗ್ಬೋದು, diamonds, diamond necklace, diamond rings, so ಈ ಥರ ಎಲ್ಲ ಆಫರ್ ಕೂಡ ಇದೆ ಇದರಲ್ಲಿ. ಸೊ ಈ ರೀತಿ ಎಲ್ಲ ಆಫರ್ಗಳನ್ನ ಇಟ್ಟಿದ್ದಾರೆ ಈ ಡ್ರೀಮ್ ಡೀಲ್ ಗ್ರೂಪ್ ಕಂಪನಿಯವರು. ಸೊ ತುಂಬ ಚೆನ್ನಾಗಿ ರನ್ ಆಗ್ತಿರುವಂತಹ ಕಂಪನಿ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಸೊ ನನ್ನ ಒಂದು ಡಿಸ್ಕ್ರಿಪ್ಷನ್ ಅಲ್ಲಿ ನಂಬರ್ ಇರುತ್ತೆ, ಸೊ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. ಏನೇ ಡೌಟ್ ಇದ್ರೂ ಕೂಡ ಅವ್ರ ಹತ್ರ ಮಾತಾಡಿ ಕ್ಲಿಯರ್ ಮಾಡ್ಕೊಳ್ಳಿ. ಆ್ಯಂಡ್ ನೀವೇನಾದರೂ ಫೇಸ್ ಟು ಫೇಸ್ ಬನ್ನಿ, ಮಾತಾಡಿ, ನಮಗೆ ಇನ್ನೂ ಕ್ಲಿಯರ್ ಆಗಿ ಈ ಕಂಪನಿ ಬಗ್ಗೆ ತಿಳಿಸ್ಕೊಡಿ ಅಂತಂದ್ರೆ ಖಂಡಿತವಾಗ್ಲೂ ಅವರು ನಿಮ್ಮನ್ನ ಮೀಟ್ ಮಾಡಿ ನಿಮಗೆ ಕಂಪನಿ ಬಗ್ಗೆ ಪ್ರತಿಯೊಂದು ಮಾಹಿತಿಯನ್ನ ನೀಡಿ ನಂತರ ನೀವು ಕಂತನ್ನ ಕಟ್ಕೊಬಹುದು. ಸೊ ಈ ರೀತಿ ಕೂಡ ಸೊ ನೀವು ಅವರನ್ನ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಇಂಟ್ರೆಸ್ಟ್ ಇತ್ತು ಅಂತ ಅಂದ್ರೆ ಖಂಡಿತವಾಗ್ಲೂ ಅವರು ನಿಮ್ಮನ್ನ ಭೇಟಿ ಮಾಡಿ ನಿಮಗೆ ಪ್ರತಿಯೊಂದು ಇನ್ಫಾರ್ಮೇಶನ್, ಇನ್ನೂ ಹೆಚ್ಚಿನ ಇನ್ಫಾರ್ಮೇಶನ್ ಕೊಡ್ತಾರೆ. ಆ್ಯಂಡ್ ನಿಮಗೆ ಏನೇ ಡೌಟ್ ಇದ್ರೂ ಕೂಡ ಕ್ಲಾರಿಟಿ ತಗೋಬಹುದು. ನೀವು ಕ್ಲಿಯರ್ ಮಾಡ್ಕೊಂಡೆ ನೀವು ಈ ಒಂದು ಕಂತನ್ನ ಕಟ್ಕೊಂಡು ಹೋಗ್ಬೋದು, ಅಂದ್ರೆ ಈ ಒಂದು ಕಂಪನಿ ಒಳಗಡೆ ಎಂಟರ್ ಆಗಬಹುದು. ಓಕೆನಾ? ಸೊ ಇದಿಷ್ಟು ಇವತ್ತಿನ ವಿಡಿಯೋ. ಏನೇ ಡೌಟ್ ಇದ್ರೂ ಕೂಡ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಮೆನ್ಷನ್ ಮಾಡಿರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಕೊಡ್ತಾರೆ. ಆ್ಯಂಡ್ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಂದು ಲಕ್ಕನ್ನು ನಾವು ಕಂಡ್ಕೋಬಹುದು, ಅಂದರೆ ನಮ್ಮ ಲಕ್ ಹೇಗಿದೆ ಅಂತ ತಿಳ್ಕೊಬೋದು. ಆ್ಯಂಡ್ ಅದ್ರ ಜೊತೆಗೆ ರೆಫರ್ ಮಾಡ್ತಾ ಒಳ್ಳೆ ಅರ್ನಿಂಗ್ಸ್ನ ಮಾಡ್ಬೋದು. ಆ್ಯಂಡ್ ರೆಫರ್ ಮಾಡ್ತಾ ಮಾಡ್ತಾ ಒಂದು ಲೆವೆಲ್ಗೆ ಹೋಗ್ತಾ ಹೋಗ್ತಾ ನಮಗೂ ಕೂಡ ಫ್ರೀಯಾಗಿ ಟ್ರಿಪ್ಗಳು ಸಿಗುತ್ತೆ, ಗೋಲ್ಡು, ಡೈಮಂಡ್ ಈ ಥರ ವಿನ್ ಕೂಡ ಆಗ್ಬೋದು. ಸೊ ತುಂಬ ಚೆನ್ನಾಗಿದೆ ನೋಡಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಸೊ ಡಿಸ್ಕ್ರಿಪ್ಷನ್ ಓಪನ್ ಮಾಡಿ, ನಂಬರ್ ತಗೊಳ್ಳಿ, ಮೆಸೇಜ್ ಮಾಡಿ. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಕಾನ್ಸೆಪ್ಟ್ ಒಂಥರ ಡಿಫ್ರೆಂಟ್ ಆಗಿ ತುಂಬ ಚೆನ್ನಾಗಿದೆ. ನಮ್ಮ ಒಂದು ಹೂಡಿಕೆ ಇಲ್ಲಿ ಮಾಡೋದ್ರಿಂದ ಖಂಡಿತವಾಗ್ಲೂ ನಮಗೆ ಒಂದು ಒಳ್ಳೆ, ಅಂದರೆ ನಾವು ಬೇರೆ ಕಡೆ ಐಟಮ್ಸ್ನ ತೊಗೊತೀವಲ್ವಾ, ಮನೆಗೆ ಫರ್ನಿಚರ್ಸ್ ಆಗಿರ್ಬೋದು, ಎಲೆಕ್ಟ್ರಿಕಲ್ ಐಟಮ್ಸ್ ಏನಾದರೂ ತೊಗೊತಾ ಇರ್ತೀವಿ, EMI ಅಲ್ಲಿ ತೊಗೊತಾ ಇರ್ತೀವಿ. ಅದ್ರ ಬದಲು ಇಲ್ಲಿ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಆ್ಯಂಡ್ ಪ್ಲಸ್ ನಾವು ಇಲ್ಲೇ ಉಳಿತಾಯವನ್ನು ಮಾಡ್ದಂಗೂ ಕೂಡ ಆಗುತ್ತೆ. ಆ್ಯಂಡ್ ಲಕ್ಕಿ ಡ್ರಾಗೆ ಎಂಟರ್ ಆದಂಗೂ ಕೂಡ ಆಗುತ್ತೆ. ಯಾರಿಗೆ ಗೊತ್ತು, ನಮ್ಮ ಲಕ್ ಯಾವಾಗ ಬೇಕಾದರೂ ಚೇಂಜ್ ಆಗ್ಬೋದು, ನಮಗೆ ಗೊತ್ತಿರಲ್ಲ. ಸೊ ನೋಡೋಣ, ಪ್ರತಿಯೊಬ್ಬರು ನಿಮ್ಮ ಲಕ್ಕನ್ನು ನೋಡ್ಕೊಳ್ಳೋದಕ್ಕೆ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಜಾಯಿನ್ ಆಗಿ ಒಳ್ಳೆ ಅರ್ನಿಂಗ್ಸ್ ಮಾಡಬೇಕು ಅನ್ನೋರು ಸೊ ಕೂಡ ಆರಾಮಾಗಿ ಜಾಯಿನ್ ಆಗ್ಬೋದು. ಸೊ ಕಂಪ್ನಿ ಬಗ್ಗೆ ಎರಡು ಮಾತಿಲ್ಲ, ತುಂಬ ಚೆನ್ನಾಗಿ ರನ್ ಆಗ್ತಿರೋಂತಹ ಕಂಪನಿ. ಸೊ ಗೈಸ್, ಮಿಸ್ ಮಾಡಕ್ಕೆ ಹೋಗಬೇಡಿ. ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಆ್ಯಂಡ್ ಇದ್ರ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಈ ಒಂದು ವಿಡಿಯೋಗೆ ಲೈಕ್ ಕೊಡೋದನ್ನು ಮರಿಬೇಡಿ, ಹಾಗೆ ಮತ್ತೊಬ್ಬರಿಗೆ ಶೇರ್ ಮಾಡಿ. ಯಾಕಂತ ಅಂದರೆ ತುಂಬ ಜನ workfromhome ಮಾಡಬೇಕು ಅಂತ ಹುಡುಕ್ತಿರ್ತಾರೆ. ಸೊ ಈ ರೀತಿ ಕಾನ್ಸೆಪ್ಟನ್ನ ಮೈಂಡಲ್ಲಿ ಇಟ್ಕೊಂಡಿರೋರು ತುಂಬ ಜನ ಇರ್ತಾರೆ. ಸೊ ಅವ್ರಿಗೆಲ್ಲ ಈಸಿಯಾಗಿ ಅರ್ಥ ಆಗಲಿ ಆ್ಯಂಡ್ ಅವ್ರಿಗೆ ಇಂಟ್ರೆಸ್ಟ್ ಇದ್ರೆ ಕೂಡ ಅವರು ಜಾಯಿನ್ ಆಗ್ಬೋದಲ್ವಾ. ಸೊ
ಎಲ್ಲರಿಗೂ ನಮಸ್ಕಾರ. ನಾವೊಂದು ಡ್ರೀಮ್ ಡೀಲ್ ಕಂಪನಿಯಿಂದ ಸೇವಿಂಗ್ಸ್ ಇದರಲ್ಲಿ ಒಂದು ನನ್ನ ಸ್ನೇಹಿತನ ಮುಖಾಂತರ 3 ಟಿಕೆಟ್ನ ಪರ್ಚೇಸ್ ಮಾಡಿದ್ದೆ. ನನಗೆ ಇದು ಬರುತ್ತಂತ ಕನ್ಸು ನನ್ಸಲ್ಲೂ ತಿಳ್ಕೊಂಡಿರಲಿಲ್ಲ. ಬಟ್ ನನ್ನ ಮಗನ ಹೆಸರಲ್ಲಿ, ಮಗಳ ಹೆಸರಲ್ಲಿ, ಮಿಸಸ್ ಹೆಸರಲ್ಲಿ ಒಂದು ಟಿಕೆಟ್ ತಗೊಂಡಿದ್ದೆ. ಬಟ್ ಫಸ್ಟ್ ಕಂತು ಕಟ್ಟಿರೋದು 1000 ರೂಪಾಯಿ ಅಷ್ಟೇ ಕಟ್ಟಿರೋದು. ನನಗೊಂದು ಡ್ರೀಮ್ ಡೀಲ್ ಕಂಪನಿಯಿಂದ ಒಂದು ಹೊಸ ಕಾರ್, ಇಗ್ನಿಸ್ ಕಾರ್ ಸಿಕ್ಕಿದೆ. ನನಗೆ ಈ ಸಂತೋಷನ ಹೇಗೆ ಹಂಚ್ಕೊಳ್ಳೋದು ಅಂತ ಗೊತ್ತಾಗ್ತಾ ಇಲ್ಲ. ಬಟ್ ತುಂಬಾನೇ ಖುಷಿ ಆಗ್ತಾ ಇದೆ. Thank you.
Urwa ಸ್ಟೋರಾ?
ಹೌದು ಹೌದು.
ಓ ಓಕೆ, <laughs> ಹತ್ರನೇ ಇದ್ದೀರಾ. ಸೊ ಡ್ರೀಮ್ ಡೀಲ್ ಗ್ರೂಪ್ ಏನಾದ್ರು ಕಂತು ಕಟ್ಟಿದ್ದೀರಾ ಹೇಗೆ?
ಏನು?
ಡ್ರೀಮ್ ಡೀಲ್ ಗ್ರೂಪ್ ದಾದಾನ ಕಂತು ಕಟ್ಟಿದರೆ?
ಹೌದು.
ಹೌದಾ?
ಹೌದು.
ಸೊ ನಿಮ್ಗೆ ಪ್ರೈಸ್ ಬಂದಿದೆ ಅಲ್ಲ?
ಎಂತ ಬಂದಿದೆ?
ಎಂತ ಬೇಕು ನಿಮ್ಗೆ? ಎಂತ ಬೇಕು ನಿಮ್ಗೆ?
ಯಾವುದು?
ಎಂತ ಬೇಕು ಹೇಳಿ? ಬೇಕಾ? ಹಾಗಾದ್ರೆ ಕಾರ್ ರೆಡಿ, ತಗೊಂಡು ಹೋಗ್ತೀರಾ? ಜಿಮ್ನಿ ಓಕೆನಾ? ಅಬ್ಬಾ, ಫುಲ್ ಖುಷಿ.
ಎಂತ ಇಲ್ವೇ?
ಅದು ಈ ರೆಕಾರ್ಡ್ ನೆರೊಂದಿತ್ತಾರೆ ಇತ್ತು, ಬಾರಿ ಖುಷಿ ಇಟ್ಟುಲ್ಲರು.
ಹಾಗಾಗಿ ಮತ್ತೊಬ್ಬರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬೆಲ್ ಐಕಾನ್ ಕೂಡ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಅಪ್ಡೇಟಲ್ಲಿ ಸಿಗ್ತೀನಿ. Love you all, thanks for watching, bye bye.